ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಾತಸ್ಮರಣೆ ಬಸವಾದಿ ಶಿವಶರಣ ಅಲ್ಲಮ ಅಕ್ಕ ಮಹಾದೇವಿಯನ್ನು ಮನದೊಳಗ ಧ್ಯಾನಿಸಿ ಪೂಜಿಸಿಕೊಂಡು, ತತ್ವಶಿಖಾಮಣಿ, ಅವಿರಳಾಜ್ಞಾನಿ, ಮಲಯುದ್ಧ ಪ್ರವೀಣ ಮಹಾಶಿವಶರಣ Hadapada Appanna ತಂದೆಯವರನ್ನು ಮನದೊಳಗ ಧ್ಯಾನಿಸಿ ಪೂಜಿಸಿಕೊಂಡು, ಶರಣರೊಳಗ ಬದುಕಿ ಬಾಳಿ ಹೋಗಿರುವಂತ ಮಹಾತಾಯಿ ಲಿಂಗಮ್ಮ ತಾಯಿಯನ್ನು ಭಕ್ತಿಯಿಂದ ಮನದೊಳಗ ಧ್ಯಾನಿಸಿ, ತಂದೆ ರೇಚಣ್ಣ ತಂದೆಯವರನ್ನು ಭಕ್ತಿಯಿಂದ ಧ್ಯಾನಿಸಿ, ಪ್ರಥಮದ ಸಮಾಜದ ಒಡೆಯರಾಗಿರುವಂತ ಮಹಾವೈರಾಗ್ಯ ಮೂರ್ತಿಯಾಗಿರುವಂತ ಪರಮ ಪೂಜ್ಯ ಲಿಂಗೈಕ್ಯ ಜಗದ್ಗುರು ಬಸವಪ್ರಿಯ ಅಪ್ಪಣ್ಣ ಮಹಾಸ್ವಾಮಿಗಳಿಗೆ ಭಕ್ತಿಯಿಂದ ಮನದೊಳಗ ಧ್ಯಾನಿಸಿಕೊಂಡು ಪೂಜಿಸಿಕೊಂಡು, ಪೀಠಾಧಿಪತಿಗಳಾಗಿರುವಂತ ಮಹಾವೈರಾಗ್ಯ ಮೂರ್ತಿಯಾಗಿರುವಂತ ಪರಮ ಪೂಜ್ಯ ಅನ್ನದಾನಿ ಭಾರತೀಯಪ್ಪಣ್ಣ ಮಹಾಸ್ವಾಮಿಗಳ ಪದ್ಮಪಾದಗಳಿಗೆ ಭಕ್ತಿಯಿಂದ ಶರಣಾರ್ಥಿಯನ್ನು ಸಮರ್ಥ ಸಲ್ಲಿಸಿ, ನೆರೆದಿರುವಂಥ ಸಮಾಜದ ನಾಡಿನ ಭಕ್ತರಿಗೆ ತಮಗೆಲ್ಲರಿಗೆ ತಮ್ಮೆಲ್ಲರ ಅಂತರಾಳದಿರುವ ಬಸವಾದಿ ಪ್ರಮಥರಿಗೆ ಶರಣ ಶರಣಾರ್ಥಿಗಳು. ಪರಮ ಪೂಜ್ಯ ಲಿಂಗೈಕ್ಯ ಜಗದ್ಗುರು ಬಸವಪ್ರಿಯ ಅಪ್ಪಣ್ಣ ಮಹಾಸ್ವಾಮಿಗಳು ಈ ಸಮಾಜಕ್ಕೆ ಏನಾಗಿ ಕೊಟ್ಟು ಹೋಗಿದ್ದಾರಂದ್ರೆ, ಅವರ ಸಿದ್ಧಾಂತಗಳನ್ನು ಕೊಟ್ಟು ಹೋಗಿದ್ದಾರೆ. ಒಡೆದು ಹೋಗಿರುವಂಥ ಸಮಾಜ, ಚೂರು ಚೂರಾಗಿರುವಂಥ ಸಮಾಜವನ್ನು ಒಗ್ಗಟ್ಟುಗೂಡಿಸಿರುವಂಥ ಪರಮ ಪೂಜ್ಯ ಯಾರಾದರೂ ಮಹಾಮಠಾಧಿಪತಿಗಳಿದ್ರ ಅದು ಲಿಂಗೈಕ್ಯ ಜಗದ್ಗುರು ಬಸವಪ್ರಿಯ ಅಪ್ಪಣ್ಣ ಮಹಾಸ್ವಾಮಿಗಳನ್ಬೇಕಾಗ್ತದೆ. ಅಂತ ಪರಮಾರಾಧ್ಯರು, ಪರಮ ವೈರಾಗ್ಯ ಮೂರ್ತಿಗಳು, ಅವರಿಗೆ ಎಷ್ಟು ನಾವು ಸ್ಮರಣೆ ಮಾಡಿದ್ರು ಕೂಡ ನಮ್ಮಲ್ಲಿರುವಂಥ ಭವರೋಗ ಹೋಗಬೇಕಾಗಿತ್ತು ಅಂದ್ರೆ ನಾವ್ ಯಾರನ್ನು ಸ್ಮರಣೆ ಮಾಡ್ಬೇಕಂದ್ರೆ ಲಿಂಗೈಕ್ಯ ಜಗದ್ಗುರು ಬಸವಪ್ರಿಯ ಅಪ್ಪಣ್ಣ ಮಹಾಸ್ವಾಮಿಗಳ ಸ್ಮರಣೆ ಮಾಡಿದೇವೆ ಅನ್ನುವಂಥ ಮಾತನ್ನು ಇಟ್ಟುಕೊಂಡು ನಾವು ಮಾಡಿದಾಗ ನಮ್ಮ ರೋಗವನ್ನು ಪಾರಲಕ್ಕೆ ಸಾಧ್ಯ ಅದ. ಆಗಿ ಹೋಗಿ ತನ್ನ ಜೀವನದ ಎಷ್ಟು ಕಷ್ಟಗಳ ನೋವುಗಳೆಲ್ಲವೂ ಮಾಯ ಮಾಡಿಕೊಂಡಿರುವಂತ ಸಮಾಜಕ್ಕೆ ಅರಳುವ ಕಮಲದ ಹೂ ಕೊಟ್ಟಿರುವಂತ ಪರಮ ಪೂಜ್ಯರು ಜಗದ್ಗುರು ಲಿಂಗೈಕ್ಯ ಪರಮ ಪೂಜ್ಯ ಬಸವಪ್ರಿಯ ಅಪ್ಪಣ್ಣ ಮಹಾಸ್ವಾಮಿಗಳನ್ನೇಬೇಕಾಗ್ತದೆ. ಬಹಳಷ್ಟು ಸ್ವಾಮೀಜಿಗಳು ಕೂಡ ಹೇಳ್ತಾರೆ, ಪರಮ ಪೂಜ್ಯ ಲಿಂಗೈಕ್ಯ ಜಗದ್ಗುರು ಬಸವಪ್ರಿಯ ಅಪ್ಪಣ್ಣ ಮಹಾಸ್ವಾಮಿಗಳು ಎಂಥವರಾಗಿದ್ರು ಅಂದ್ರೆ, ವೈರಾಗ್ಯದ ಮೂರ್ತಿ ಆದರೂ ಕೂಡ ಅವರಲ್ಲಿರುವಂತ ಸರಳತೆ, ಸಜ್ಜನತೆ, ತಾಯಿಯ ಮಗುವಿನ ಮನಸ್ಸು ಯಾರಾದ್ರೂ ಕಂಡ್ರ ಅದು ಪರಮ ಪೂಜ್ಯ ಲಿಂಗೈಕ್ಯ ಜಗದ್ಗುರು ಬಸವಪ್ರಿಯ ಅಪ್ಪಣ್ಣ ಮಹಾಸ್ವಾಮಿಗಳು ನಾವು ಕಾಣಕ್ಕೆ ಸಾಧ್ಯ ಇತ್ತು. ಮಠಾಧಿಪತಿಗಳು ಹೇಳ್ತಾರೆ, ಬಹಳ ಮಂದಿ ಮಠಾಧಿಪತಿಗಳು ಹೇಳ್ತಾರೆ, ಕಲಾಪಗಳು ಹೇಳ್ತಾರೆ, ನಮ್ಮ 3000 ಗದುಗಿನ ತೋಟದ ಜಗದ್ಗುರು ಹೇಳ್ತಾರೆ. ಎಲ್ಲಾ ಮಠಾಧಿಪತಿಗಳನ್ನು ಮೆಚ್ಚಿದಂತ ಪೂಜ್ಯರು ಯಾರಾದ್ರೂ ಇದ್ರೆ ಜಗದ್ಗುರು ಲಿಂಗೈಕ್ಯ ಪರಮ ಪೂಜ್ಯ ಬಸವಪ್ರಿಯ ಅಪ್ಪಣ್ಣ ಮಹಾಸ್ವಾಮಿಗಳೇನಬೇಕಾಗ್ತದೆ. ತಾವೆಲ್ಲ ಸಮಾಜದ ಭಕ್ತರು ಪರಮ ಪೂಜ್ಯ ಲಿಂಗೈಕ್ಯ ಜಗದ್ಗುರು ಬಸವಪ್ರಿಯ ಅಪ್ಪಣ್ಣ ಮಹಾಸ್ವಾಮಿಗಳ ಆ ಭಾವಚಿತ್ರವನ್ನು ಹಾಕಿ ತಾವೆಲ್ಲರೂ ಪೂಜಿಸುವಂತವರಾಗಬೇಕು. ಯಾಕಂದ್ರೆ ಸಮಾಜಕ್ಕೆ ನಾವು ಅವರಿವರು ಫೋಟೋ ಹಾಕೋಕ್ಕಿಂತ ಮೊದಲ ನನ್ನ ಮನೆಯೊಳಗ, ನಮ್ಮ ಅನುಭವ ಮಂಟಪದೊಳಗ, ನಮ್ಮ ಒಂದು ಆಫೀಸ್ ಒಳಗ, ನಾನು ಮಾಡ್ತಿರೋ ಚೌರ ಅಂಗಡಿ ಒಳಗ ಯಾರು ಭಾವಚಿತ್ರ ಹಾಕಬೇಕು? ಕಾರಣ ಅಂದ್ರೆ ಪರಮ ಪೂಜ್ಯ ಲಿಂಗೈಕ್ಯ ಜಗದ್ಗುರು ಬಸವಪ್ರಿಯ ಅಪ್ಪಣ್ಣ ಮಹಾಸ್ವಾಮಿಗಳು ಅಂತರಂಗ ಯಾರಲ್ಲಿ ಇತ್ತು ಅಂದ್ರೆ ಅಪ್ಪಣ್ಣವರ ಅಂತರಂಗ ಅದು ಲಿಂಗೈಕ್ಯ ಜಗದ್ಗುರು ಅಪ್ಪಣ್ಣ ಮಹಾಸ್ವಾಮಿಗಳಲ್ಲಿ ಅಂತರಂಗ ಇತ್ತು ಅಂತ ಹೇಳಬೇಕಾಗ್ತದೆ. ಅಂತ ಪರಮ ಪೂಜ್ಯರು ಈ ಸಮಾಜಕ್ಕೆ, ಈ ನಮಗೆ ಮುಂದೆ ಬರುವಂತ ಎಲ್ಲ ಯುವ ಪೀಳಿಗೆಗಳಿಗೆ ಏನಾದ್ರು ಒಡೆ ಇದ್ರೆ ಜಗದಾದಿ ಜಗದ್ಗುರು ಲಿಂಗೈಕ್ಯ ಪರಮ ಪೂಜ್ಯ ಬಸವ ಪ್ರಿಯ ಅಪ್ಪಣ್ಣ ಮಹಾಸ್ವಾಮಿಗಳು ಅನ್ಬೇಕಾಗ್ತದೆ. ಅವರ ತತ್ವ ಸಿದ್ಧಾಂತ ಇರುವಂತ ಪರಮ ಪೂಜ್ಯ ನಮಗೆ ಆಶೀರ್ವಾದ ಮಾಡ್ತಿರುವಂತ ಜಗದ್ಗುರು ಅನ್ನದಾನಿ ಭಾರತೀಯ ಅಪ್ಪಣ್ಣ ಮಹಾಸ್ವಾಮಿಗಳನ್ಬೇಕಾಗ್ತದೆ. ಅಂತ ಪರಮ ಪೂಜ್ಯರನ್ನು ನೋಡುವುದಕ್ಕಾಗಿ ಎರಡು ಕಣ್ಣನ್ನು ಸಾಲುವುದಿಲ್ಲ. ಅಂತ ವೈರಾಗ್ಯ ಮೂರ್ತಿಗಳಾಗಿರುವಂಥವರು ನಮ್ಮೆಲ್ಲರ ಪ್ರೀತಿಯ ವಾತ್ಸಲ್ಯಕ್ಕೆ ಒಳ ಸರ್ಕಾರವನ್ನು ಮಣಿಸುವಂತ ಕೆಲಸ, ಸಿಎಂಗಳು ಬಾಗುವಂತ ಒಡೆಯರು ಯಾರಾದ್ರೂ ಇದ್ರೆ ಪರಮ ಪೂಜ್ಯರಾಗಿರುವಂತ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಅನ್ನದಾನಿ ಭಾರತೀಯ ಅಪ್ಪಣ್ಣ ಮಹಾಸ್ವಾಮಿಗಳನ್ಬೇಕಾಗ್ತದೆ. ತಮ್ಮ ಜೀವನದ ಒಳಗೆ ಉದ್ದಕ್ಕೆ ಸಮಾಜಕ್ಕಾಗಿ ತನ್ನ ಜೀವನವನ್ನು ಒಡಪಿಟ್ಟಿದಾರಲ್ಲ, ಪರಮ ಪೂಜ್ಯರಾಗಿರುವಂತ ನಮ್ಮ ಇವತ್ತಿನ ನಡೆದಾಡುವ ದೇವರಾಗಿರುವಂತ, ಮಾತನಾಡುವ ದೇವರಾಗಿರುವಂತ, ಶಿಕ್ಷಣ ಪ್ರೇಮಿಗಳಾಗಿರುವ, ತ್ರಿಕಾಲದ ದಾಸೋಗಿ ಮೂರ್ತಿಗಳಾಗಿರುವಂಥ ಅನ್ನದಾನಿ ಭಾರತೀಯ ಅಪ್ಪಣ್ಣ ಮಹಾಸ್ವಾಮಿಗಳು ಸಮಾಜಕ್ಕೆ ಇವತ್ತು ತನ್ನ ತನು ಮನ ಧನದಿಂದ ಸಮಾಜಕ್ಕೆ ದುಡಿತಿದ್ದಾರೆ, ಸಮಾಜಕ್ಕೆ ತಮ್ಮ ಸಮರ್ಪಣ ಮಾಡಿಕೊಂಡಿದ್ದಾರೆ. ಅಂತ ಪರಮ ಪೂಜ್ಯರು ಮುಂದೂ ಸಿಗೋದಿಲ್ಲ, ಮುಂದೂ ಸಿಗೋದಿಲ್ಲ. ಅಂತ ವೈರಾಗ್ಯದ ಒಡೆಯರಾಗಿರುವಂಥ ಪರಮ ಪೂಜ್ಯ ಅನ್ನದಾನಿ ಭಾರತೀಯಪ್ಪಣ್ಣ ಮಹಾಸ್ವಾಮಿಗಳು ತತ್ವ ಸಿದ್ಧಾಂತಗಳ ಮೇಲೆ, ಯಾವ ಸಿದ್ಧಾಂತ ಅಂದ್ರೆ ಬಸವಾದಿ ಪ್ರಮುಖರ ಸಿದ್ಧಾಂತಗಳ ಮೇಲೆ, ಅಕ್ಕ ಮಹಾದೇವಿ ಸಿದ್ಧಾಂತಗಳ ಮೇಲೆ, ತತ್ವಶಿಖಾಮಣಿಗಳ ಗ್ರಂಥ ವೆರಗಾಜ್ಞಾನಿಯಾಗಿರುವಂಥ Hadapada Appannanaವರ ಸಿದ್ಧಾಂತ ಮೇಲೆ ನಡೆದು ಬರ್ತಿದ್ದಾರಲ್ಲ, ಅದು ನಮ್ಮ ನಿಮ್ಮ ಭಾಗ್ಯ ಎನ್ಬೇಕಾಗ್ತದೆ. ಅನ್ನದಾನಿ ಎನ್ನುವಂಥ ಪದ ನೋಡಿ ಎಂಥ ಹಿತ್ತಿವದವರ ಹೆಸರೊಳಗ ಎಂಥ ಅಮೃತ ತುಂಬಿಕೊಂಡೆ ಹೋಗ್ಯದ ನೋಡ್ರಿ. ಇವತ್ತಿನ ದಿನ ಪರಮ ಪೂಜ್ಯರ ಒಂದು ಸನ್ಮಾರ್ಗದೊಳಗ, ಪರಮ ಪೂಜ್ಯರ ಹೆಸರಿನೊಳಗ ಎಂಥ ಅಮೃತ ಅದ ನೋಡ್ರಿ. ಅನ್ನ ಅಂದ್ರೆ ಸದಾಕಾಲ ಶರಣ Hadapada Appannanaವರ ಮಠದೊಳಗ ಅನ್ನದಾನ ಮಾಡುವಂತ ಮಠ ಅದು ಶಿವಶರಣ Hadapada Appannanaವರ ಮಠ ಅನ್ಬೇಕಾಗ್ತದ. ಅಂತ ಪರಮ ಪೂಜ್ಯರ ಸನ್ಮಾರ್ಗದಲ್ಲಿ ಇವತ್ತು ಹೆಸರಿನೊಳಗ ಅನ್ನದಾನವನ್ನು ತುಂಬಿಕೊಂಡಿದೆ. ಸದಾ ಸುಖವಾಗಿ ದಾನವನ್ನು ನೀಡುವಂತ ಪರಮ ಪೂಜ್ಯರು ನಮ್ಮೆಲ್ಲರಿಗೆ ಆಶೀರ್ವಾದ ಮಾಡ್ತಿರುವಂತ ನಡೆದಾಡುವ ದೈವರಾಗಿರುವಂತ ಪರಮ ಪೂಜ್ಯ ಅನ್ನದಾನಿ ಭಾರತೀಯಪ್ಪಣ್ಣ ಮಹಾಸ್ವಾಮಿಗಳಿಗೆ ನಾನು 100 ಸಮನಲ್ಲ, ಭಕ್ತಿ ನನ್ನ ಶರೀರಕ್ಕೂ ತುಂಬ ಅವರಿಗೆ ಕೋಟಿ ನಮನ ಸಲ್ಲಿಸ್ತೀನಿ ಅನ್ನುವಂಥ ಮಾತನ್ನು.